ಎಪ್ಪತ್ತೆಂಟು ವರ್ಷಗಳ ಆಚರಣೆ, ಎಪ್ಪತ್ತೆಂಟು ವರ್ಷಗಳಾಗಿದೆ, ಆದರೆ ಎಪ್ಪತ್ತೊಂಬತ್ತನೇ ಆಚರಣೆ ಇದು. ಈ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಪೂರ್ವಿಕರು ತಮ್ಮ ರಕ್ತದಾನ ರಕ್ತದಾನ ಪ್ರಯುಕ್ತವಾಗಿ ಎಲ್ಲ ಎಲ್ಲ ಥರದ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಈ ದಿನ ನಮ್ಮನ್ನು ಇಲ್ಲಿ ಕರೆದು ನಮಗೆ ಒಂದು ಗೌರವವನ್ನು ಕೊಟ್ಟಿದ್ದಕ್ಕೆ ಈ ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಎಚ್ ಎನ್ ಪುಟ್ಟಸ್ವಾಮಿ ಅಂತೇಳಿ, ಶಂಕರ್ನಾಗ್ ಚಾಲಕ ಸಂಘ, ನಂದಿನಿ ಬಡಾವಣೆ.
ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಿ ನಾವು. ಮಿಲನ್ ಸಂಸ್ಥೆಯಿಂದ ಎಲ್ಲ ನಮ್ಮ ಪೇಷಂಟ್ಸಿಗೆ ಆಗಲಿ, ಸ್ಟಾಫಿಗಾಗಲಿ, ಎಲ್ಲ ಜನತೆಗೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಕೋರ್ತಾ ಇದ್ದೀವಿ. ನಮ್ಮ doctor Shankar Nag auto association president Anand ಅವರು ಮತ್ತು ಅವರ ಸಂಗಡಿಗರಿಗೆ ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ವಿ. ಇಲ್ಲಿ ಬರ್ ಬಂದಿದ್ದಾರೆ. ಆಮೇಲೆ ಇಲ್ಲಿ ಬಂದು ಅವರು ಈ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡಿದ್ದಾರೆ ಅಂತ. We are very grateful. Thank you sir.
ತಮ್ಮ ಹೆಸರು?
Praveen.
Uh, so happy Independence Day to everyone. Uh, so, so proud to celebrate uh, uh, seventy-ninth Independence Day uh, of this country. And uh, we especially thank our chief guest, uh, uh, Shankar Nag Asso- Asso- uh, Auto Associate President, uh, uh, Mister Anand sir. Uh, thank you so for so much for coming. Uh, thank you everyone. Uh, wish you all very happy Independence Day.
So basically ಯುವಕರಿಗೆ ಇಷ್ಟರವರೆಗೆ ನಮ್ಮ ಪೂರ್ವಜರು ಏನು ಸ್ಯಾಕ್ರಿಫೈಸಸ್ ಎಲ್ಲ ಮಾಡಿದ್ದಾರೆ ನಮ್ಮ ದೇಶಕ್ಕೋಸ್ಕರ, ಅದನ್ನು ನೆನಪಿಸಿ ನಾವು ನಮ್ಮ ಈ ಪೀಳಿಗೆ ಮತ್ತು ಮುಂದಿನ ಪೀಳಿಗೆಯವರು ಇದೇ ಈ ದೇಶನ ಮುಂದುವರಿಸಿ ಈ ದೇಶದ ಈ ಜಗತ್ತಿಗೆ ಮಾದರಿಯಾಗುವಂಥ ಒಂದು ದೇಶವನ್ನು ಕಟ್ಟಿಸ್ಬೇಕು ಅಂತ ನಮ್ಮದೆಲ್ಲ ಪ್ರಯತ್ನ ಇರುತ್ತದೆ. So on that way we should no go forward ಅಂತ ನಮ್ಮದು ಇದು ಅನಿಸಿಕೆ.
Happy Independence Day.
Independence Day ಎಲ್ಲರಿಗೂ ನಮ್ಮ ಜನತೆಗೆ.
Happy Independence Day to everyone.
Once more. Once more.
माता की जय, भारत माता की जय, वंदे मातरम, वंदे मातरम, वंदे मातरम।